ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶನಿವಾರ ಯಥಾವತ್ತಾಗಿ ಬೆಳಗ್ಗೆ ಎದ್ದು ನೀಟಾಗಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ಸ್ಟೌವನ್ನೆಲ್ಲ ಒರೆಸ್ಕೊಂಡು ಉಳಿದಿರೋ ಕೆಲಸನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ನಿನ್ನೆ ಒಂದು ವಿಡಿಯೋಗೆ ಎಲ್ಲರೂ ಲೈಕ್ ಕೊಟ್ಟಿದ್ದೀರಾ, thank you so much. ಯಾರಿಗಾದರೂ ನಾನು ಹೇಳಿರೋ ಮಾತಲ್ಲಿ ಮನಸ್ಸಿಗೆ ನೋವಾಗಿದ್ದರೆ ಸಾರಿ ಕೇಳ್ತೀನಿ. ಏಕೆಂದರೆ ಇವತ್ತಿನ ದಿನದಲ್ಲಿ ಏನು ನಡೀತಾ ಇದೆಯೋ ಅದನ್ನು ಮಾತ್ರ ನಾನು ಹೇಳ್ತಾ ಇರೋದು ಹೊರತು ಇಲ್ಲ ಸಲ್ಲದನ್ನು ಅಥವಾ ಹುಟ್ಟಾಣಿಕೆ ಮಾಡಿಕೊಂಡು ಅಂದರೆ ಹುಟ್ಟಿಸ್ಕೊಂಡು ಹೇಳೋ ಅಂಥದ್ದು ಏನಿಲ್ಲ. ಹೇಗೆ ನಡೀತಾ ಇದೆಯೋ ಪ್ರಪಂಚ ಹಾಗೆ ನಾನು ಹೇಳ್ತಾ ಇದ್ದೀನಿ. ಹಾಗೆ ರಾಗಿ ಮಾಲ್ಟು ಮತ್ತು ಜೀರಿಗೆ ಕಷಾಯ ಎಲ್ಲ ರೆಡಿಯಾಗಿದೆ. ಜೀರಿಗೆ ಕಷಾಯ ಕುಡಿಬೇಕು. ರಾಗಿ ಮಾಲ್ಟು ರೆಡಿ ಮಾಡಿಟ್ಟಿದ್ದೀನಿ. ಮನೆಯವ್ರಿಗೆ ಬೇಗ ಕಾಫಿ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ಬೆಲ್ಲ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ತುರಿದು ಜಾಡಿಗೆ ಹಾಕಿ ಇಟ್ಬಿಡ್ತೀನಿ. ಜಾಡಿಗೆ ಹಾಕಿ ಹಾಕಿಡೋದು ಅಂತಂದರೆ ಇರುವೆಗಳು ಬರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸಕ್ಕರೆ ಮತ್ತು ಬೆಲ್ಲನ ಜಾಡಿಗೆ ಹಾಕೋದ್ರಿಂದ ಬೇಗ ಈ ಜಿಡ್ಡಿರುವೆಗಳು ಜಾಸ್ತಿ, ಮುಟ್ಟಿದ್ರೆ ಸ್ಮೆಲ್ ಬರುತ್ತಲ್ಲ ನೋಡಿ, ಆ ಥರ ಇರುವೆಗಳು ಜಾಸ್ತಿ. ಆ ಥರ ಇರುವೆಗಳೆಲ್ಲ ಹತ್ರನೂ ಸುಳಿಯೋದಿಲ್ಲ. ಹಾಗಾಗಿ ಎಲ್ಲ ನೀಟಾಗಿ ಜಾಡಿಗೆ ಹಾಕಿ ಇಟ್ಬಿಡ್ತೀನಿ. ಬನ್ನಿ ಸ್ನೇಹಿತರೆ, ನಿನ್ನೆ ಏನು ನಾನು ಮಾತಾಡಿದ್ದೀನೋ ಅದ್ರ ಬಗ್ಗೆ ಮತ್ತೆ ಕಂಟಿನ್ಯೂ ಆಗಿ ಮಾತಾಡ್ಕೊಂಡು ಹೋಗೋಣ. ಅದರ ಜೊತೆಗೆ ಇವತ್ತು ಬದನೆಕಾಯಿ ಎಣ್ಗಾಯಿ ಚಪಾತಿನ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಣ್ಗಾಯಿ ಹೇಗೆ ಮಾಡ್ತೀನಿ, ನಾನು ಹೇಗೆ ಸಿಂಪಲಾಗಿ ಮಾಡ್ತೀನಿ, ರುಚಿ ಮಾತ್ರ ತುಂಬ ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಕೆಲವರು ಎಲ್ಲನೂ ಪೌಡರ್ ಮಾಡಿಕೊಂಡು ಆ ಎಣ್ಗಾಯಿಗೆ ಅಂದರೆ ಬದನೆಕಾಯಿಗೆ ತುಂಬಿ ಮಾಡ್ತಾರೆ. ಕೆಲವರು ಮಸಾಲೆಗಳನ್ನು ಹುರಿದು ಮಾಡ್ತಾರೆ. ನಾನು ಏನು ಮಸಾಲ ಏನು ಹುರಿಯೋದಿಲ್ಲ. ಟೇಸ್ಟ್ ವೈಸ್ ಮಾತ್ರ ಏನೂ ಚೇಂಜ್ ಆಗೋದಿಲ್ಲ. ಮಸಾಲ ಹುರಿದ್ರೂ ಅದೇ ರುಚಿ ಇರುತ್ತೆ, ಹುರಿದೇ ಇದ್ದರೂ ಅದೇ ಅದೇ ರುಚಿ ಇರುತ್ತೆ. ಬಟ್ ನನಗೆ ಈ ಥರ ಮಾಡಿದ್ರೆ ಇಷ್ಟ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಮಾತುಕತೆ ಮಾತಾಡೋಣ ಬನ್ನಿ. ಮನೆಯವ್ರಿಗೆ ಬೇಗ ಬೇಗ ಸ್ವಲ್ಪ ಬೆಲ್ಲ ಹಾಕಿ ಕಾಫಿ ಮಾಡ್ಕೊಳ್ಳೋಣ ಅಂತ. ಅವರು ಶುಗರು ಮತ್ತು ಬೆಲ್ಲ ಏನೂ ತಿಂತಾ ಇರಲಿಲ್ಲ. ನಾನೇ ಸ್ವಲ್ಪ ಬಲವಂತ ಮಾಡಿ ಸ್ವಲ್ಪ ಬೆಲ್ಲ ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಯಾಕೆ ಅಂತಂದರೆ ಅವ್ರು ಮೊದಲಿಂದನೂ ಅಷ್ಟೇ, ಅವರು ಶುಗರು ಮತ್ತು ಬೆಲ್ಲ ಯಾವುದನ್ನು ಕಾಫಿಗೆ ಹಾಕಿಸ್ಕೊಳ್ತಾ ಹಾಕಿಸ್ಕೊಳ್ತಿರಲಿಲ್ಲ. ಸಪ್ಪೆ ಕಾಫಿ ಮತ್ತು ಸಪ್ಪೆ ಟೀನೇ ಕುಡಿತಾ ಇದ್ದಿದ್ದು. ಅವ್ರಿಗೆ ತುಂಬ ಇಷ್ಟ ಸಪ್ಪೆ ಟೀ ಕುಡಿಯೋದು ಅಂತಂದರೆ. ಶುಗರ್ ಹಾಕ್ಬಿಟ್ರೆ ಅದು ರುಚಿನೇ ಹೊರಟೋಗುತ್ತೆ ಅಂತ ಹೇಳ್ತಾರೆ. ಅದನ್ನು ಹೇಳ್ತಾರಲ್ಲ, ನಾಲಿಗೆ ರುಚಿ ಅನ್ನೋದು ನಮ್ಮಿಚ್ಛೆ, ನೋಟ ಅನ್ನೋದು ಕಣ್ಣು ಪರರ ಇಚ್ಛೆ ಅಂತ. ಹಾಗಾಗಿದೆ ರುಚಿ ಅವರವರು ಸೇರ್ಪಟ್ಟಿದ್ದು ಅಂದ್ಬಿಟ್ಟು ನಾನು ಅವ್ರು ಕೇಳಿದಾಗೆ ಮಾಡಿಕೊಡ್ತೀನಿ. ಹಾಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಇವತ್ತು ಅಪ್ಪ ಅಮ್ಮ ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆ ಸೇರೋದಕ್ಕೆ ತಂದೆ ತಾಯಿನೇ ಕಾರಣ ಅಂತ. ಹೌದು, ಎಷ್ಟು ಜನಕ್ಕೆ ಇದು ಸರಿ ಅನಿಸುತ್ತೆ? ಖಂಡಿತ ನೀವು ಕಮೆಂಟಲ್ಲಿ ಹೇಳಲೇಬೇಕು ಪ್ರತಿಯೊಬ್ಬರೂ. ಯಾಕೆಂದರೆ ಹಳ್ಳಿಗಳಲ್ಲಿ ಜೀ ಹಳ್ಳಿಗಳ ಜೀವನನೂ ಇವತ್ತಿನ ದಿನದಲ್ಲಿ ಸಿಟಿಗೆ ಹೊಲ್ ಹೋಲ್ ಅಂದರೆ ತಿರುಕೊಳ್ತಾ ಇದೆ ವಾತಾವರಣ, ಹಳ್ಳಿಗಳ ವಾತಾವರಣ, ಅವ್ರ ಜೀವನದ ಶೈಲಿ, ಮಾತಿನ ಶೈಲಿ, ಪ್ರತಿಯೊಂದೂ ಒಂದು ಪಟ್ಟಣದ ಒಂದು ನಡೆನುಡಿಗೆ ಕಡೆ ತಿರುಗ್ಬಿಟ್ಟಿದ್ದಾರೆ ಜನಗಳು. ತುಂಬ ಅಪರೂಪದಲ್ಲಿ ಅಪರೂಪ ಇವತ್ತು ಹಳ್ಳಿನಲ್ಲಿ ಜನಗಳು ಬಾಂಧವ್ಯ, ಹೊಂದಾಣಿಕೆ, ತುಂಬು ಕುಟುಂಬ, ಕೂಡು ಕುಟುಂಬ ಅಂತ ಏನು ಹೇಳ್ತೀವಿ ಅದೆಲ್ಲ ಸಿಗೋದು ತುಂಬಾ ಕಡಿಮೆ. ಇವತ್ತು ಏನಾಗಿದೆ ಅಂದರೆ ಮಕ್ಕಳನ್ನ ಒಂದು ಬೇರೆ ಸಪ್ರೇಟ್ ರೂಮಲ್ಲಿ ಚಿಕ್ಕದ್ರಿಂದನೇ ಮಲಗಿಸೋ ರೂಢಿ ಮಾಡಿಬಿಟ್ಟು ಮಾಡಿಬಿಟ್ರೆ ನಾವೊಂದು ಅಫಿಷಿಯಲ್, ನಮ್ಮನ್ನು ಸ್ಟ್ಯಾಂಡರ್ಡ್ ಲೈಫ್ ಅಂತ ಥಿಂಕ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾರೇ ಓದಿರೋರಾಗಿರಲಿ, ಓದಿಲ್ಲದವರಾಗಿರಲಿ, ನಾವೊಂದು ಅಫಿಷಿಯಲ್ ಆಗಿ ಇದ್ಕೊಂಡು ಮಕ್ಕಳನ್ನ ನಮ್ಮ ಜೊತೆ ಮ ಮಲಗಿಸ್ಕೊಳ್ಳೋದು ಎಷ್ಟರ ಮಟ್ಟ ಸರಿ ಅಂತ ಕೇಳಿದ್ರೆ, ನಿಮ್ಮಪ್ಪ ಅಮ್ಮ ಹೇಗೆ ಸಾಕಿದ್ದಾರೆ ಅಲ್ವಾ? ನಾವು ನಮ್ಮ ಮಕ್ಕಳನ್ನ ಅದೇ ಥರನೇ ಸಾಕಬೇಕಲ್ವಾ? ಅಥವಾ ಸಾಕ್ತಾ ಇದ್ದೀವ ಇಲ್ವಾ ಅಂತ ಅದನ್ನಾದ್ರೂ ತಿಳ್ಕೊಬೇಕಲ್ವ ಅಪ್ಪ ಅಮ್ಮನ ಹತ್ರ ಮಾತಾಡಿ. ನಮ್ಮಪ್ಪ ಅಮ್ಮನೂ ನಮ್ಮನ್ನು ಹಾಗೇ ಬೆಳೆಸಿದ್ರೆ ನಮ್ಮ ಸ್ಥಿತಿ ಏನಾಗಿರ್ತಿತ್ತು? ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ತುಂಬ ತನಕನೂ ಮಕ್ಕಳೇ ಅವು. ಇಪ್ಪತ್ತೊಂದು ವರ್ಷ ತುಂಬಿದ ಮೇಲೆ ಮಕ್ಕಳಿಗೆ ಬುದ್ಧಿ ಬೆಳೆಯುತ್ತೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಅರ್ಥ ಆಗುತ್ತೆ. ಅವತ್ತಿನ ದಿವಸ ನಮ್ಮ ಸಹಾಯ ಬೇಕಾಗಿಲ್ಲ, ನಮ್ಮ ಅಡ್ವೈಸ್ ಯಾವುದೂ ಬೇಕಾಗಿಲ್ಲ. ನಾವು ಆ ದಾರಿನ ಹೋಗ್ತಾ ಇರೋ ದಾರಿನ ನೋಡ್ತಾ ಇರ್ತೀವಿ, ಅದು ಸ ಅದು ಸರಿ ತಪ್ಪು ಅಂದಾಗ ಒಂದು ಸೂಚನೆ ಬೇಡ, ಇದು ಬೇಕು ಅಂತ ನಾವು ಹೇಳೋದು ಮಾತ್ರ ನಮ್ಮ ಕರ್ತವ್ಯ ಆಗಿರುತ್ತೆ. ಚಿಕ್ಕದ್ರಿಂದನೇ ಬೇರೆ ಕಳಿಸಿದಾಗ ಮಕ್ಕಳಲ್ಲಿ ಖಿನ್ನತೆ ಬರೋದು, ಖಿನ್ನತೆ ಬಂದಾಗ ಫ್ರೆಂಡ್ ಮಾಡ್ಕೋಬೇಕು ಅನ್ನೋದು, ನಮ್ಮಮ್ಮ ನನ್ನ ಮಾತು ಕೇಳೋದಿಲ್ಲ, ನನಗೋಸ್ಕರ ನಮ್ಮಮ್ಮ ಇಲ್ಲ, ನಮ್ಮಮ್ಮನಿಗೆ ಕೆಲಸನೇ ಜಾಸ್ತಿ, ಫ್ರೆಂಡ್ ಹತ್ರ ಫೋನಲ್ಲೆಲ್ಲ ಮಾತಾಡ್ತಾರೆ, ನಮ್ಮಮ್ಮ ನನ್ನ ಹತ್ರ ಮಾತಾಡಲ್ಲ. ಬೇರೆ ಫ್ರೆಂಡ್ ಅಮ್ಮನ ನೋಡಿದ್ರೆ ಒಂದೊಂದ್ಸಲ ಮಕ್ಕಳು ಫ್ರೆಂಡ್ ಅಮ್ಮನಿಗೆ ಹೋಲಿಸ್ತಾರೆ. ಫ್ರೆ ನನ್ನ ಫ್ರೆಂಡ್ ಅಮ್ಮ ನೋಡು, ಪ್ರತಿ ಒಂದು ಮೀಟಿಂಗು ಬರ್ತಾರೆ, ಮಗನಿಗೆ ಊಟ ತಂದು ತಿನ್ನಿಸ್ತಾರೆ, ಮಗನ ಹತ್ರ ಮುದ್ದು ಮುದ್ದಾಗಿ ಮಾತಾಡ್ತಾರೆ, ನೀನು ಯಾಕಮ್ಮ ಮಾತಾಡಲ್ಲ ಅಂತ ಕೇಳ್ತಾರೆ. ಆ ಒಂದು ಆ ಒಂದು ಕಾರಣದಿಂದ ಮಕ್ಕಳೇನು ಮಾಡ್ತಾರೆ, ಸ್ನೇಹ, ಹೊರಗಡೆ ಸ್ನೇಹಿತರನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ದೊಡ್ಡವ್ರು ಆಗ್ತಾ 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 ಏನಾಗುತ್ತೆ, ಅದೇ ಕಂಟಿನ್ಯೂ ಆಗುತ್ತೆ. ಎಷ್ಟೋ ಜನ ನೋಡಿದ್ದೀನಿ, ಡ್ಯೂಟಿ ಮಾಡ್ತಾ ಇರ್ತಾರೆ, ಮನೆಗೆ ಬರ್ತಾರೆ ರಜಾ ಅಂತ ಊರಿಗೆ, ಅಮ್ಮನ ಮನೆಗೆ ಹೋಗೋದೇ ಇಲ್ಲ, ಫ್ರೆಂಡ್ ಮನೆಗೆ ಹೋಗಿ ಅವ್ರ ಮನೇಲೇ ತಿಂದು ಅವ್ರ ಮನೇಲಿ ಉಂಡು ಅವರಲ್ಲೇ ಅವ್ರ ಮನೇಲೇ ಮಲಗಿದ್ದು, ಬೆಳಗ್ಗೆ ಎದ್ದು ಡ್ಯೂ ಮತ್ತೆ ಅವ್ರ ಊರಿಗೆ ಹೋಗ್ಬೇಕಾದ್ರೆ ಅಮ್ಮ ಬಾಯಿ ಅಮ್ಮ ನಾ ಹೊರಡ್ತೀನಿ ಅಂತ ಹೇಳೋದಕ್ಕೆ ಬರ್ತಾರೆ. ಅದು ನಾನು ಕಣ್ಣಲ್ಲಿ ನೋಡ್ತಾ ಇದ್ದೀನಿ. ಅದು ಕಾರಣ ನಾವೇ ಆಗಿರ್ತೀವಿ. ನಾನೇ ಹೇಳಿದ್ನಲ್ಲ, ನೀನು ಸಪ್ರೇಟಾಗಿ ರೂಮಲ್ಲಿ ಮಲ್ಕೋ, ನೀನು ದೊಡ್ಡವನಾಗಿದ್ದೀಯಾ, ಅಪ್ಪ ಅಮ್ಮನ ಜೊತೆ ನೀನು ಮಲಗಬಾರ್ದು, ತಪ್ಪು ತಪ್ಪು ಅಂತ ತಲೆ ಒಳಗಡೆ ತುಂಬಿಸ್ಬಿಟ್ಟಿರ್ತಾರೆ. ಹೇಗೆ ತಪ್ಪಾಗುತ್ತೆ ಅಲ್ವಾ? ಅನ್ಬೋದು, ಗಂಡ ಹೆಂಡತಿ ನಾವು ಪ್ರೈವೇಟಾಗಿ ನಾವು ಇರಬೇಕು, ನಮ್ಮ ಒಂದು ಸಂಬಂಧನ ನಾವು ನಮ್ಮ ಗಂಡ ಹೆಂಡತಿ ಸಂಬಂಧದಿಂದ ನಮ್ಮ ಬಾಂಧವ್ಯ ಚೆನ್ನಾಗಿರುತ್ತೆ, ಮಗು ಹತ್ರದಲ್ಲಿದ್ದಾಗ ನಾವಿಬ್ಬರು ಚೆನ್ನಾಗಿರೋಕ್ಕಾಗಲ್ಲ ಅನ್ಬೋದು. ಇಪ್ಪತ್ನಾಲ್ಕು ಗಂಟೆ ಗಂಡ ಹೆಂಡತಿ ಬೆಡ್ ಶೇರ್ ಮಾಡ್ಕೋಬೇಕು ಅಂತಲೇ ಇಲ್ಲ, ದೈಹಿಕ ಸಂಪರ್ಕ ಹೊಂದಬೇಕು ಅಂತಲೇ ಇಲ್ಲ. ಯಾವಾಗಲೋ ಒಂದ್ಸಲಿ ಆಗೋ ಸಂಪರ್ಕಕ್ಕೆ ಮಗುನ ದೂರ ಮಲಗಿಸೋದು ಖಂಡಿತ ತಪ್ಪಾಗುತ್ತೆ. ಜೊತೆಗೆ ಇದೊಂದು ಸಂಪರ್ಕಕ್ಕೋಸ್ಕರ ಮಗುವಿನ ಸಂಬಂಧ ಬಾಂಧವ್ಯನ ಕಳ್ಕೊಳ್ಳೋದು ತಪ್ಪಾಗುತ್ತೆ. ಅದ್ರ ಜೊತೆಗೆ ಒಂದು ಏನಾದರೂ ಒಂದು ನೀವು ಮಾ ಪಾಪು ಮಲಗಿರ್ಬೇಕಂದ್ರೆ ನಿಮ್ಮ ನಿಮ್ಮ ಎಷ್ಟೋ ವಿಧಾನಗಳು ಇದ್ದಾವೆ. ಮಕ್ಕಳು ಸಾಕಬೇಕು, ಮಕ್ಕಳು ಪ್ರೀತಿ ಕೊಡಬೇಕು, ನಮ್ಮ ಜೊತೆಲಿ ಇರಬೇಕು ಅಂತಂದಾಗ ತಮ್ಮ ತಮ್ಮ ದಾರಿಗಳನ್ನ ನಾವು ನಾವು ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಂತಂದರೆ ಅದರದ್ದೇ ಆದ ದಾರಿಗಳನ್ನ ನೀವು ಹುಡುಕೊಳ್ತೀರ, ಹೌದಲ್ವಾ? ಮನೆ ಅಂತಂದಮೇಲೆ ಹಾಲಿರುತ್ತೆ, ರೂಮ್ ಇರುತ್ತೆ, ಬೆಡ್ರೂಮ್ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಅರ್ಥ ಮಾಡಿಕೊಂಡು ಕೆಲವರು ಹೇಳೋದಾಗೆ ಗಂಡ ಹೆಂಡತಿ ಮಲಗಿರ್ತೀವಿ, ನಮ್ಮ ಪಕ್ಕದಲ್ಲಿ ಮಗು ಮಲ್ಕೊಳ್ಳೋದ, ನಮ್ಮ ಮಧ್ಯದಲ್ಲಿ ಮಗು ಮಲ್ಕೊಳ್ಳೋದ ಅಂದರೆ ಏನು ಅರ್ಥ? ನಮ್ಮ ಮಗು ನಾವು ಹೇಗೆ ಕಲಿಸ್ತೀವಿ ಮಕ್ಕಳಿಗೆ ಅದೇ ಥರನೇ ಮಕ್ಕಳು ಬೆಳೀತಾ ಹೋಗುತ್ತೆ. ಬನ್ನಿ, ಫಸ್ಟು ಎಣ್ಣೆಗಾಯಿಗೆ ಏನೇನು ಬೇಕು ಅಂತ ಹೇಳಿಬಿಡ್ತೀನಿ. ಫಸ್ಟು ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಕಡಲೆ ಬೀಜ, ಊಟ ಮಾಡ್ತೀವಲ್ಲ ಆ ಥರ ಸ್ಪೂನಲ್ಲಿ ಒಂದು ಎರಡು ಎರಡೂವರೆ ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಕಪ್ಪು ಎಳ್ಳು ಹಾಕ್ಕೊಂಡಿದ್ದೀನಿ, ಬಿಳಿ ಎಳ್ಳಿದ್ರೂ ಹಾಕ್ಕೊಬೋದು, ಅದು ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಎಲ್ಲ ಹುರ್ಕೊಂಡಾದಮೇಲೆ ಲಾಸ್ಟಲ್ಲಿ ಸ್ಟೌವನ್ನು ಆಫ್ ಮಾಡಿಬಿಟ್ಟು ನಾನು ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಎಳ್ಳು ಕಡಲೆಕಾಯಿ ಬೀಜ ಎಲ್ಲ ಹುರ್ಕೊಂಡಾದಮೇಲೆ ಇದು ತಣ್ಣಗಾಗಲಿಕ್ಕೆ ಬಿಡೋಣ. ಇದನ್ನೆಲ್ಲನೂ ರುಬ್ಬಲಿಕ್ಕೆ ನಾನು ರೆಡಿ ಮಾಡ್ಕೋಬೇಕು. ಈಗ ರುಬ್ಬೋದಕ್ಕೆ ಏನೇನು ಬೇಕು ಅಂತಲೂ ಹೇಳ್ತೀನಿ. ಹಾಗೆ ಮುಳುಗಾಯಿ ಅಂತ ಹೇಳಿದ್ನಲ್ವ, ಮುಳ್ಳಿನ ಮುಳುಗಾಯಿ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಮಾತ್ರ ಎಲ್ಲ ಬದನೆಕಾಯಿಗಳಿಗಿಂತನೂ ಮುಳ್ಳು ಮುಳ್ಳಿರುತ್ತೆ, ಮುಟ್ಟಿದ್ರೆ ಸಾಕು ಚುಚ್ಚುತ್ತಾ ಇರುತ್ತೆ, ತಿಂದರೆ ಮಾತ್ರ ನಾಲಿಗೆ ಚುಚ್ಚೋದಿಲ್ಲ, ಹೆದ್ರುಕೊಂಬೇಡಿ. ಒಗ್ಗರಣೆಗೆ ಹಾಕ್ತಾ ಇದ್ದಂಗೆ ಆ ಮುಳ್ಳೆಲ್ಲ ಹೊರಟೋಗ್ಬಿಡಿರುತ್ತೆ, ಮೃದು ಆಗಿಬಿಟ್ಟಿರುತ್ತೆ, ಚುಚ್ಚೋದಿಲ್ಲ, ಅದು ಗ್ಯಾರಂಟಿ ಕೊಡ್ತೀನಿ. ಎಳೇದಾಗಿರುತ್ತೆ ಕೊಡಿ, ತುಂಬ ಬಲ್ತಿರೋ ತೊಗೊಳಕ್ಕೆ ಹೋಗ್ಬಿಡಿ, ಸಣ್ಣ ಸಣ್ಣದಾಗಿರೋನ ತೋರಿಸ್ತೀನಿ ಯಾವ ಥರ ಬದನೆಕಾಯಿ ತೊಗೋಬೇಕು ಅಂತ, ಆ ಥರ ಬದನೆಕಾಯಿ ತೊಗೊಂಡ್ರೆ ಸಾಕು. ಬನ್ನಿ ಈಗ ಮಸಾಲೆಗೆಲ್ಲ ಜೋಡಿಸ್ಕೊಳ್ಳೋಣ. ಕಡಲೆ ಬೀಜ, ಹುರಿದಿರೋ ಕಡಲೆ ಬೀಜ, ಹುರಿದಿರೋ ಎಳ್ಳು, ಹಾಗೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನ ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ಕೊತ್ತಂಬರಿ ಸೊಪ್ಪು, ಬೇಕಿದ್ದರೆ ಪುದೀನ ಸೊಪ್ಪು ಹಾಕ್ಕೋಬೋದು, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಪುದೀನ ಸೊಪ್ಪಿನ ಫ್ಲೇವರ್, ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಎಲ್ಲೋ ಒಂದು ಕಡ್ಡಿ ಮಾತ್ರ ಒಂಚೂರು ನಾಲ್ಕು ಎಲೆ ಅಥವಾ ಎರಡೆಲೆ ಎಲೆ ಇರಬೇಕು ಅಷ್ಟೇ, ಅಷ್ಟೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕೋದು ಬೇಡ, ಹಾಕದೇ ಇದ್ದರೂ ಚೆಂದ ಆಯಿತಾ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಚಕ್ಕೆ ತೊಗೊಂಡಿದ್ದೀನಿ, ಲವ ಲವಂಗ ತೊಗೊಂಡಿದ್ದೀನಿ. ಎಣ್ಣೆಗಾಯಿಗೆ ಯಾವತ್ತೂ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆಂದ, ಅದರಲ್ಲೂ ಗಾಣದ ಎಣ್ಣೆ ಇದ್ರಂತೂ ಇನ್ನೂ ಸೂಪರ್, ಎಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಗೊತ್ತಾ. ಈಗ ಗಾಣದೆಣ್ಣೆ ಗಾಣದೆಣ್ಣೆ ಅಂತ ಯಾಕೆ ಶುರು ಮಾಡ್ಕೊಂಡಿದ್ದೀನಿ ಅಂತಂದರೆ, ನಿಜವಾಗ್ಲೂ ಸ್ನೇಹಿತರೆ ಅದರಲ್ಲಿ ಊಟ ಮಾಡಿದ್ರೆ ಆ ಅಡುಗೆ ರುಚಿನೇ ಚೇಂಜ್ ಆಗಿಬಿಡುತ್ತೆ. ಆಮೇಲೆ ಹೊಟ್ಟೆನೂ ಭಾರ ಅನಿಸಲ್ಲ, ಹೆವಿ ಅನಿಸಲ್ಲ. ಹೊಟ್ಟೆ ತುಂಬ ಊಟ ಮಾಡಿದ್ರೂ ಹೆವಿ ಅನಿಸಲ್ಲ ಊಟ. ಪಲಾವ್ ತಿನ್ನಲಿ, ಏನೇ ತಿಂದ್ರೂ ಉಪ್ಪಿಟ್ಟು ತಿನ್ನಲಿ ಹೆವಿ ಅನಿಸಲ್ಲ. ಗಾಣದೆಣ್ಣೆಗೆ ಎಷ್ಟು ಶಕ್ತಿ ಇದೆ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ರುಚಿ ಮಾತ್ರ ಹೆಂಗೆ ಅಡುಗೆ ಮಾಡಿದ್ರು ತುಂಬ ರುಚಿ ಕೊಡುತ್ತೆ ಗಾಣದೆಣ್ಣೆ. ಖಂಡಿತ ಟ್ರೈ ಮಾಡಿ. ಎರಡು ಪ್ಯಾಕೆಟ್ ತೊಗೊಳೋದು ಒಂದೇ ಒಂದು ಪ್ಯಾಕೆಟ್ ತೊಗೊಳ್ಳಿ ಗಾಣದೆಣ್ಣೆ, ನಿಜವಾಗ್ಲೂ ಹೆಲ್ತ್ಗೂ ಒಳ್ಳೆಯದು, ರುಚಿಗೂ ಚೆನ್ನಾಗಿರುತ್ತೆ. ಹಾಗೆ ಚಿಲ್ಲಿ ಪೌಡರ್ ಮತ್ತು ಮಟನ್ ಸಾಂಬಾರು ಪುಡಿ ಇದು, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಮಟನ್ ಸಾಂಬಾರು ಪುಡಿಗೆ ನಾನು ಚಕ್ಕೆ ಲವಂಗ ಏನೂ ಹಾಕೋದಿಲ್ಲ, ಧನ್ಯ ಹಾಕ್ತೀನಿ, ಅದ್ರ ಜೊತೆಗೆ ಅರಶಿನ ಹಾಕ್ತೀನಿ, ಕಡಲೆಕಾಳು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿ ಹುರಿದು ಎಲ್ಲನೂ ಮಿಲ್ಲಿಗೆ ಕೊಡ್ತೀನಿ, ಇಷ್ಟೇ. ಇದನ್ನು ಬೇಳೆ ಸಾಂಬಾರು ಯೂಸ್ ಮಾಡೋದಿಲ್ಲ, ಬರೀ ಮಸಾಲ ಸಾಂಬಾರಿಗೆ ಮಾತ್ರ. ಹಾಗೆ ಟೊಮೊಟೊ ಟೊಮೊಟೊ ಹಣ್ಣು ನಾನು ಇಲ್ಲಿ ಎರಡು ತೊಗೊಂಡಿದ್ದೀನಿ ಟೊಮೊಟೊ ಹಣ್ಣು. ಹುಣಸೆ ಹಣ್ಣನ್ನು ಹಾಕ್ತಾಯಿಲ್ಲ, ಕೆಲವರು ಇದಕ್ಕೆ ಹುಣಸೆ ಹಣ್ಣು ಹಾಕ್ತಾರೆ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಹುಣಸೆಹಣ್ಣು, ಇದಕ್ಕೆ ಎಣ್ಗಾಯಾಗಿ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ಅದ್ರ ಜೊತೆಗೆ ಈಗ ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಕಿ ಇದ್ದರೆ ಹಾಕಿ, ಇಲ್ಲ ಅಂದರೆ ಹಾಗೆ ಮಾಡಿದ್ರೂ ನಡೆಯುತ್ತೆ. ಏಕೆಂದರೆ ಏನಿರಲಿ ಇಲ್ಲದೆ ಹೋಗಲಿ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ನಡೆಯೋದೇ ಹೆಣ್ಮಕ್ಳು ಲಕ್ಷಣ ಅಲ್ವಾ. ಈಗ ಮಸಾಲೆ ಎಲ್ಲ ರೆಡಿ ಆಯಿತು. ನೀಟಾಗಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಂಬಿಡೋಣ. ರುಬ್ಕೊಂಡಾದಮೇಲೆ ನಾವು ಬದನೆಕಾಯಿಗೆ ಈ ಖಾರನ ತುಂಬಬೇಕು, ಆಯಿತಾ. ಮಕ್ಕಳ ಬಗ್ಗೆ ಮಾತಾಡ್ತಿದ್ವಿ, ಮಾತಾಡೋಣ ಬನ್ನಿ. ಮಕ್ಕಳು ಒಂಟಿಯಾಗಿ ಮಲಗಿಸ್ತಾ ಮಲಗಿದಾಗ ಏನಾಗುತ್ತೆ, ಒಂಟಿತನ ಬೆಳೆಯುತ್ತೆ. ಬೇಡದ ಒಂದು ಅಭ್ಯಾಸಗಳ ಅಭ್ಯಾಸ ಹವ್ಯಾಸಗಳಿಗೆ, ಅಂದರೆ ಓದೋದು ಬರೆಯೋದಲ್ಲ, ಬೇರೆ ಬೇರೆ ಕೆಟ್ಟ ಚಟಗಳಿಗೆ ಮಕ್ಕಳು ವಾಲ್ತಾರೆ. ನಮ್ಮಮ್ಮ ನಮ್ಮಮ್ಮ ಯಾಕೆ ಈ ರೀತಿ ಅಂತಂದ್ಬಿಟ್ಟು ಎಲ್ಲಿ ಪ್ರೀತಿ ಸಿಗುತ್ತೋ ಆ ಕಡೆ ಹೋಗುತ್ತೆ. ಅದು ಫ್ರೆಂಡ್ಗಳಾಗಿರ್ಬೋದು, ಫ್ರೆಂಡ್ ಮನೆಗಳಾಗಿರ್ಬೋದು, ಆ ಕಡೆ ವಾಲ್ತವೆ. ಯಾವ ಕಡೆ ಅವ್ರಿಗೆ ಸಂತೋಷ ಸಿಗುತ್ತೋ ಆ ಕಡೆ ತಿರ್ಕೊಳ್ತವೆ. ಇವತ್ತು ನಮ್ಮ ಮಗ ಚಿಕ್ಕವರಾಗಿದ್ದಾಗ ನಿಮ್ಗೆ ಏನೂ ಅನಿಸೋದಿಲ್ಲ. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ನಾನು ನಿನ್ನ ಹೇ ನಿಂಗೇನು ಬೇಕೋ ನಾನು ತಂದುಕೊಟ್ಟೆ ಕಣೋ, ನೀ ಕೇಳಿದ್ದೆಲ್ಲ ಕೊಡಿಸ್ದೆ, ನಿನ್ಗೆ ಯಾವುದಕ್ಕೂ ನಾನು ಇಲ್ಲ ಅನ್ನಲಿಲ್ಲ, ನೀನು ಯಾಕೆ ಈ ರೀತಿ ಆದೆ ಅಂತ ಅಪ್ಪ ಅಮ್ಮ ಕಣ್ಣೀರಿಡ್ತಾರೆ. ವಯಸ್ಸಾದಂಥ ಕಾಲಕ್ಕೆ ಅಪ್ಪ ಅಮ್ಮನ ತಗೊಂಡು ಅನಾಥಾಶ್ರಮ ಸೇರಿಸ್ತಾರಲ್ಲ ಮಕ್ಕಳು, ವೃದ್ಧಾಶ್ರಮ ಸೇರಿಸ್ತಾರಲ್ಲ, ಅದಕ್ಕೆ ಕಾರಣಕರ್ತರೆ ನಾಗೆ ನಾವಾಗಿರ್ತೀವಿ. ನಮ್ಮ ಕಷ್ಟ ಸುಖ ಬಾಂಧವ್ಯ ಸಂಬಂಧಗಳ ಬಗ್ಗೆ ಬೆಲೆ, ತಂದೆ ಅಂದ್ರೇನು, ತಾಯಿ ಅಂದ್ರೇನು, ಮಗ ಅಂದ್ರೇನು, ಮಗನ ಕರ್ತವ್ಯ ಅಂದ್ರೇನು, ಅಪ್ಪ ಅಮ್ಮನ ಕರ್ತವ್ಯ ಅಂದ್ರೇನು, ಇದನ್ನೆಲ್ಲನೂ ನಾವು ಮಕ್ಕಳನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡಾಗ ಮಾತಾಡಬೇಕು. ಜೊತೆಗೆ ಅವನ ಸ್ಕೂಲ್ ಬಗ್ಗೆ, ಅವನ ತಪ್ಪುಗಳ ಬಗ್ಗೆ, ಅವನ ಸರಿ ಸರಿ ಬಗ್ಗೆ, ಮುಂದೆ ಅವನ ಫ್ಯೂಚರಲ್ಲಿ ಅವನು ಏನಾಗ್ತಾ ಇದ್ದಾನೆ, ಏನಾಗಬೇಕು ಅಂದ್ಕೊಂಡಿದ್ದಾನೆ, ಏನಾಗಬೇಕು ಅಂತ ಮನಸ್ಸಿದೆ, ಇದ್ರ ಬಗ್ಗೆಲ್ಲ ಚರ್ಚೆ ಮಾಡೋದು ತಂದೆ ತಾಯಿಗಳ ಕರ್ತವ್ಯ. ಮಗನ ಮಧ್ಯದಲ್ಲಿ ಮಲಗಿಸ್ಕೊಂಡು ಅವನ ತಲೆ ಸವರಿ ಅವನು ನೀತಿ ಪಾಠ ಹೇಳೋದಾದರೆ ಯಾವ ತಪ್ಪು ದಾರಿನೂ ತುಳಿಯೋದಿಲ್ಲ. ಇವತ್ತು ಮ ಫೇಲ್ ಆಗ ಆಗಿರೋ ಮಕ್ಕಳು ಅಪ್ಪ ಅಮ್ಮನ ಸಂಬಂಧದಲ್ಲಿ, ಅಂದರೆ ಅಪ್ಪ ಅಮ್ಮ ಕೂರಿಸ್ಕೊಂಡು ಅವ್ರ ಬುದ್ಧಿವಾದ ಹೇಳಿದಾಗ ಅವ್ನು ತೆಗಿಯೋ ಮಾರ್ಕ್ಸ್ ಎಷ್ಟಿರುತ್ತೆ ಗೊತ್ತಾ? Ninety six.
ನೈಂಟಿ ಸೆವೆನ್ ಹಂಡ್ರೆಡ್ಗೆ ಅಷ್ಟಿರುತ್ತೆ. ಯಾಕೆ ನಾನು ನೋಡಿದಿರೋದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಬಿಡು ಮಗನೇ, ಆದ್ರಾಯ್ತು ಹೋದ್ರಾಯ್ತು, ನಾವಿದ್ದೀವಿ ಅಂತಾಗ ನೈಟ್ ಆದ ತಕ್ಷಣ ಏನಪ್ಪ ಹೇಗಪ್ಪ, ಯಾವ್ದು ನಿನಗೆ ಕಷ್ಟ ಆಗ್ತಾಯಿದೆ, ಈ ಈ ಒಂದು ಸಬ್ಜೆಕ್ಟ್ ಕಷ್ಟ ಆಗ್ತಾ ಇದೆಯಾ, ಟ್ಯೂಷನ್ ತಗೋತೀಯ ನೀನು, ತಲೆ ಕೆಡಿಸ್ಕೊಂಬೇಡ, ಅವರು ಪಾಸಾಗಿ ಮುಂದೆ ಹೋಗ್ತಾ ಇರಲಿ, ಒಂದು ಹೆಜ್ಜೆ ನಾವು ಹಿಂದೆನೇ ಹೋಗೋಣ, ತಲೆ ಕೆಡಿಸ್ಕೊಳ್ಳೋದು ಬೇಡ, ನಿಧಾನಕ್ಕೆ ಹೋಗಿ ನಮ್ಮ ಜಾ ಸೇಫಾಗಿ ನಮ್ಮ ಜಾಗ ತಲುಪೋಣ, ನಾನಿದ್ದೀನಿ, ನೀವು ಫೇಲ್ ಆಗಿದ್ದಕ್ಕೆ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಮಕ್ಳಿಗೆ ಎಷ್ಟು ಹುಮ್ಮಸ್ಸು ಬರುತ್ತಲ್ವ. ಹಾಂ, ಫೇಲ್ ಆದ್ಬಿಟ್ಟಾ, ಏನು ಕಮ್ಮಿ ಮಾಡಿದೆ ನಾನು, ಎಲ್ಲ ಬೇಕು ಅಂದೆ, ಟ್ಯೂಷನ್ ಬೇಕು ಅಂದೆ, ಕೊ ತೆಗೆದುಕೊ ಎಲ್ಲ ಕೊಟ್ಟೆ, ಲ್ಯಾಪ್ಟಾಪ್ ಬೇಕು ಅಂತಂದೆ, ಮೊಬೈಲ್ ಬೇಕು ಅಂದೆ, ಎಲ್ಲನೂ ಇದು ಮಾಡಿದೆ, ಆದರೆ ನೀನೇನು ನನಗೆ ಮರ್ಯಾದೆ ತಂದುಕೊಟ್ಟೆ, ನನ್ನ ಫ್ರೆಂಡ್ಗಳ ಮುಂದೆ ಮರ್ಯಾದೆ ಹೋಯ್ತು, ಹಾಗೋಯ್ತು ಹೀಗೋಯ್ತು ಅಂತ ಕಿರ್ಚಾಡಿದ್ರೆ ಮಕ್ಕಳೇನಾಗುತ್ತೆ? ಮಕ್ಕಳು ಖಿನ್ನತೆಗೊಳಗಾಗೋದಿಲ್ವಾ? ಬೇರೆ ಬೇರೆ ರೀತಿಯಾಗಿ ಅವ್ರ ಮನಸ್ಸು ಸಮಾಧಾನ ಏನು ಸಿಗುತ್ತೋ, ಯಾವುದರಿಂದ ಸಿಗುತ್ತೋ ಅದಕ್ಕೆ ದಾಸರಾಗ್ಬಿಡ್ತವೆ, ಹೌದಲ್ವಾ? ಇವತ್ತಿನ ದಿನದಲ್ಲಿ ಅಪ್ಪ ಅಮ್ಮ ಮಾಡಬೇಕಾಗಿರೋದಿಷ್ಟೇ, ಗಂಡ ಹೆಂಡತಿ ಸಂಬಂಧನ ಯಾರಿಗೂ ಕಣ್ಣು ಕಾಣದೇ ಇರಾಗಿರಬೇಕು ಆ ಸಂಬಂಧ, ಅದು ಒಪ್ಕೊಳ್ತೀನಿ. ಗಂಡ ಹೆಂಡತಿ ಸಂಬಂಧನ ಬೆಡ್ ಶೇರ್ಗೋಸ್ಕರನೇ ಬೆಡ್ರೂಮ್ ಇರೋದಲ್ಲ. ಆ ಬೆಡ್ರೂಮಲ್ಲಿ ಜೀವನ, ಬದುಕು, ಸಂತೋಷ, ನೆಮ್ಮದಿ, ಕಣ್ಣೀರು, ದುಃಖ ಎಲ್ಲ ಇರುತ್ತೆ. ಜೀವನನೇ ಬೆಡ್ರೂಮಲ್ಲಿರುತ್ತೆ. ಆ ಬೆಡ್ರೂಮಲ್ಲಿರೋ ಜೀವನನ ತೊಗೊಂಡೋಗಿ ಆಚೆಗಡೆ ಬಿಸಾಕಿ ಆ ಮಗುನ ಒಂಟಿಯಾಗಿ ಮಲಗಿಸೋದು ಎಷ್ಟು ಮಟ್ಟ ಸರಿ, ನೀವೇ ಹೇಳಿ. ತಪ್ಪು ಮಾಡಿದಾಗ ಪಕ್ಕದಲ್ಲಿ ಕೂರಿಸ್ಕೊಂಡು ಅಥವಾ ತೊಡೆ ಮೇಲೆ ಅವನ ತಲೆ ಇಟ್ಕೊಂಡು ಮಲಗಿಸ ಮಲ್ಕೊಂಡು ಅವನ ತಲೆ ಮೇಲೆ ಬೆರಳಾಡಿ, ಯಾಕೋ ಮಗನೇ ತಪ್ಪು ಮಾಡ್ತಾ ಇದೆಯಾ, ಏನಾಯ್ತವ ಅಂತ ಕೇಳಿ ನೋಡಿ ನೀವು. ಮಗ ಮನಸ್ಸಲ್ಲಿ ಇರೋದನ್ನೆಲ್ಲ ತೆಗೆದಾಕ್ತಾನೆ. ಅಮ್ಮ ನನ್ನಿಂದ ತಪ್ಪಾಗಿಲ್ಲ, ಈ ಥರ ಆಯಿತು, ಈ ಥರ ಆಯಿತು, ಸರಿ ಮಗನೇ ಈ ಥರ ಅಲ್ಲ ಈ ಥರ ಮಾಡು, ಈ ಥರ ಈ ಥರ ಹೋಗು, ಹೌದಾ ಇದ್ರ ಹತ್ರನೇ ಹೋಗಬೇಡ, ದೂರ ಇರು, ಯಾವುದೇ ಆದರೂ ಕೇಳಿ ನೋಡಿ ಮಕ್ಕಳು ಎಷ್ಟು ಬೇಗ ಬದಲಾಗ್ತವೆ. ಅಪ್ಪ ಅಮ್ಮನ ಕೈಯಲ್ಲೇ ಮಕ್ಕಳ ಸೆಳೆಯೋ ಸೆಳೆಯೋ ಶಕ್ತಿ ಇರೋದು. ಗಂಡನ್ನ ಯಾವ ರೀತಿ ನಾವು ಬೆಡ್ರೂಮಲ್ಲಿ ಊಟ ಮಾಡೋ ಇದರಲ್ಲಿ ಯಾವ ರೀತಿ ಗಂಡನ ನಮ್ಮ ಕಡೆ ಹೇಳ್ಕೊಳ್ತೀವೋ ಅದೇ ರೀತಿ ಮಕ್ಕಳನ್ನ ಪ್ರೀತಿಯಿಂದ ಆ ಕ ತಲೆ ಸವರಿ ಪ್ರೀತಿಯಿಂದ ಮಾತಾಡಿ, ತಾಳ್ಮೆಯಿಂದ ಮಾತಾಡಿ, ಸಹನೆಯಿಂದ ಮಕ್ಕಳು ತಿಳಿವಳಿಕೆ ಹೇಳಿ ಒಂದು ಒಂದು ಸ್ವಲ್ಪ ಹೊತ್ತು ಮಕ್ಕಳಿಗೆ ಟೈಮ್ ಕೊಡ್ತೀವಲ್ಲ, ಆಗಲೇ ನಮ್ಮ ಮಕ್ಕಳು ಮನಸ್ಸನ್ನು ಗೆಲ್ಲೋದು ಸಾಧ್ಯ, ಆಯಿತಾ? ಈಗ ಬದನೆ ಖಾರ ಎಲ್ಲ ರುಬ್ಕೊಂಡು ಆದಮೇಲೆ ನೈಸಾಗಿ ರುಬ್ಕೋಬೇಕು. ಖಾರನ ರುಬ್ಕೊಂಡಾದಮೇಲೆ ಬದನೆಕಾಯಿನ ಕಟ್ ಮಾಡಿದೆ, ನಾಲ್ಕು ಭಾಗ ಮಾಡಿ. ನಾನು ಏನು ತೊಟ್ಟೆಲ್ಲ ತೆಗಿಬಾರ್ದು, ತೊಟ್ಟಲ್ಲೇ ರುಚಿ ಬರೋದು, ನಂಜೊಡಿಯುತ್ತೆ ತೊಟ್ಟು ಬದನೆಕಾಯಿ ತೊಟ್ಟು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಕ್ಯಾಲ್ಶಿಯಂ ಇದೆ, ತುಂಬಾ ಕ್ಯಾಲ್ಶಿಯಂ ಇದ್ರ ಇದರ ಇದೆ ಬದನೆಕಾಯಿನಲ್ಲಿ. ಅದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ನೆನೆ ಹಾಕ್ತೆ, ಸೀಳ ಎಲ್ಲ ಸೀಳಾದಮೇಲೆ. ಆಮೇಲೆ ನೀರೆಲ್ಲ ಸೋರಾದಮೇಲೆ ನೀರೆಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ಖಾರನೆಲ್ಲ ತುಂಬಿಬಿಟ್ಟು ಸ್ವಲ್ಪ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಜಾಸ್ತಿಯಾಗಿ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಯಲ್ಲಿ ಈರುಳ್ಳಿ ಎಲ್ಲ ಹುರ್ಕೊಂಡಾದಮೇಲೆ ನಾನು ಏನು ತುಂಬಿದ್ನಲ್ಲ ಬದನೆಕಾಯಿ, ಖಾರ ತುಂಬಿರೋ ಬದನೆಕಾಯಿನೆಲ್ಲ ಹಾಕಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡೆ. ಸ್ವಲ್ಪ ತಳ ಹಿಡ್ದಂಗಾಗಿದೆ, ತಳ ಹಿಡಿಯೋದಿಲ್ಲ, ನಾವು ಮಂದಕ್ಕಿದೆ ಅಲ್ವಾ ಪ್ಯಾನು, ತಳ ಹಿಡಿಯೋದಿಲ್ಲ. ನೋಡ್ತಾ ಇರ್ಬೋದು ಎಲ್ಲ ಹೆಂಗೆ ಬಿಟ್ಕೊಂಬರ್ತಾ ಇದೆ. ಕಾರಣ ಏನಂದರೆ ಎಳ್ಳು ಮತ್ತು ಕಡಲೆ ಬೀಜ ಹಾಕಿರ್ತೀವಲ್ಲ, ಆ ಕಾರಣಕ್ಕೋಸ್ಕರ ಸ್ವಲ್ಪ ತೆಂಗಿನಕಾಯಿ ಕಡಿಮೆ ಹಾಕ್ಕೊಂಡ್ರು ನಡೆಯುತ್ತೆ ಇದಕ್ಕೆ ಅಲ್ವಾ. ಚೆನ್ನಾಗಿ ಖಾರ ಎಲ್ಲ ತುಂಬಾದ್ಮೇಲೆ ಚೆನ್ನಾಗಿ ಬದನೆಕಾಯಿ ಎಲ್ಲ ಹುರ್ಕೊಂಡಾದ್ಮೇಲೆ ಉಳಿದಿರೋ ಖಾರನೂ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಗೊಜ್ಜು ರೀತಿ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದೇ ಒಂದು ವಿಸಲ್ ತೊಗೊಂಡಿದ್ದೀನಿ, ಜಾಸ್ತಿ ಏನಿಲ್ಲ. ತುಂಬ ಚೆನ್ನಾಗಾಗುತ್ತೆ ಬದನೆಕಾಯಿ ಎಣ್ಗಾಯಿ, ಖಂಡಿತ ಟ್ರೈ ಮಾಡಿ, ರುಚಿ ಮಾತ್ರ ಸಖತ್ತಾಗಿರುತ್ತೆ ಮಾತ್ರ. ಮುಳ್ಳು ಬದನೆಕಾಯಿ ಥರ ಯಾವ ಬದನೆಕಾಯಿನಲ್ಲೂ ಆ ಟೇಸ್ಟ್ ಬರೋದಿಲ್ಲ. ನೀವು ಯಾವುದೇ ಬದನೆಕಾಯಿ ತೊಗೊಂಬನ್ನಿ ಆ ಥರ ಟೇಸ್ಟ್ ಬರೋದಿಲ್ಲ. ಎಳೇದಾಗಿ ಸಣ್ಣ ಸಣ್ಣಕ್ಕಿರೋ ಬದನೆಕಾಯಿ ತೊಗೊಂಬನ್ನಿ, ಮುಳ್ಳು ಬದನೆಕಾಯಿನ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಚಪಾತಿ ಒತ್ಕೊಂಡು ಚಪಾತಿ ಜೊತೆಗೆ ಬದನೆಕಾಯಿ ಎಣ್ಗಾಯಿ ಆಯಿತಾ, ಅರ್ಥ ಆಯ್ತಲ್ಲ. ಹಾಗೆ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಮನಸ್ಸಲ್ಲಿರೋ ನೋವುಗಳು ಹೋಗುತ್ತೆ, ಒಂಟಿತನ ಹೋಗುತ್ತೆ, ನಾನು ಒಬ್ಬನೇ, ನನಗೆ ಯಾರೂ ಇಲ್ಲ ಅನ್ನೋ ಅನಾಥ ಭಾವ ಹೋಗುತ್ತೆ. ಇವತ್ತು ಮಕ್ಕಳಿಗೆ ಮಕ್ಕಳನ್ನ ನಾವು ದೊಡ್ಡವರಾದ್ಮೇಲೆ ಹೋಲಿಸಿ ಮಾತಾಡ್ತೀವಿ, ನೋಡು ಅವ್ರ ಅಪ್ಪ ಅಮ್ಮನಿಗೆ ಎಷ್ಟು ಮರ್ಯಾದೆ ಕೊಡ್ತಾನೆ, ಎಷ್ಟು ಗೌರವ ಕೊಡ್ತಾನೆ, ಅವ್ರ ಅಪ್ಪ ಅಮ್ಮನ ಹೆಂಗೆ ನೋಡ್ಕೊಳ್ತಾನೆ, ನೀನು ಇದೆಯಾ ಮದುವೆ ಆದಮೇಲೆ ಚೇಂಜ್ ಆಗೋದೆ ಅಂತ ನಾವು ಹೇಳ್ತೀವಲ್ಲ, ನಾವು ಹೇಳ್ತೀವಲ್ಲ ಆ ಮಾತನ್ನು. ಆ ಮಾತು ಹೇಳೋದಕ್ಕೂ ಮುಂಚೆ ನಾವು ಯೋಚನೆ ಮಾಡಬೇಕು, ನಾನು ನನ್ನ ಮಗನಿಗೆ ಏನು ಬುದ್ಧಿ ಕಲಿಸಿದ್ದೀನಿ, ನನ್ನ ಮಗ ಈ ಥರ ಆಗೋದಕ್ಕೆ ಕಾರಣ ಏನು ಅಂತ ಮೊದಲನೇದಾಗಿ ತಿಳ್ಕೊಬೇಕಾಗತ್ತೆ. ಅವತ್ತಿನ ದಿನದಲ್ಲಿ ನಾವು ಮಕ್ಕಳನ್ನ ಒಂಟಿ ಮಾಡಿ ನಾವು ಗಂಡ ಹೆಂಡತಿ ಜೊತೆಲೇ ಮಲಗ್ತಿದ್ವಿ. ಈಗ ಮಕ್ಕಳು ಅವನು ಅಮ್ಮ ನಾನು ನನ್ನ ಹೆಂಡತಿ ಜೊತೆ ಚೆನ್ನಾಗಿರ್ಬೇಕಮ್ಮ, ನಿನ್ನನ್ನು ನಾನು ನೋಡ್ಕೊಳ್ತಾ ಕೂತ್ಕೊಂಡ್ರೆ ನನ್ನ ಜೀವನ ಮಾಡೋದು ಹೇಗಮ್ಮ, ನೀನು ನನ್ನ ಹಂಗೆ ಸಾಕಿದ್ಯಾ ಇಲ್ವಲ್ಲ, ನನ್ನನ್ನು ಒಂದು ರೂಮಲ್ಲಿ ಮಲಗಿಸ್ತಾ ಇದ್ದೆ, ನನ್ನ ಕಷ್ಟ ಏನು, ಸುಖ ಏನು, ಒಳ್ಳೇದು ಕೆಟ್ಟದ್ದು, ಕಾಲೇಜ್ದು, ಸ್ಕೂಲ್ದು, ಅಂಗನವಾಡಿದು ಏನೂ ಕೇಳ್ತಿರ್ಲಿಲ್ಲ. ತ ಒಂದು ಖುಷಿ ಸಮಾಚಾರನೂ ಕೇಳ್ತಿರಲಿಲ್ಲ, ದುಃಖ ಸಮಾಚಾರನೂ ಕೇಳ್ತಿರ್ಲಿಲ್ಲ. ಏನಾದ್ರು ಕೇಳ್ತಿದ್ಯಮ್ಮ, ನೀನು ಹಂಗೆ ತಾನೇ ನಮ್ಮನ್ನು ಬೆಳೆಸಿದ್ದು, ನೀನು ಎಷ್ಟು ಸ್ಟ್ರಾಂಗ್ ಇರಬೇಕಲ್ವಮ್ಮ, ಮನೆ ಕೆಲಸದವಳು ಬೇಕಾ ಕಳಿಸ್ತೀನಿ, ದುಡ್ಡು ಬೇಕಾ ಕೊಡ್ತೀನಿ, ನಾನಂತೂ ಜೊತೆಲಂತೂ ಇರೋಕ್ಕಾಗಲ್ಲಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಉತ್ತರ ಏನು ಕೊಡ್ತೀವಿ? ನಮ್ಮ ಮಕ್ಕಳು ಹೇಗೆ ಅಂತ ತಿಳ್ಕೊಬೇಕು ಅಂದರೆ ನಮ್ಮ ವಯಸ್ಸಾದಂಥ ಕಾಲಿಕೆ ಅಂತೆ. ನಮ್ಮ ಮಕ್ಕಳು ಬುದ್ಧಿ ಆಗಿರಲಿ, ಅವ್ರ ನಡೆ ನುಡಿಗಳಾಗಿರಲಿ, ಏನೇ ಅದು ತಿಳ್ಕೊಬೇಕು ಅಂದರೆ ನಮ್ಮ ವಯಸ್ಸಾದಂಥ ಕಾಲಕ್ಕೆ, ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಮಕ್ಕಳು ಕೈ ಹಿಡಿತಾರಲ್ಲ ನಮ್ಮನ್ನು, ನಮ್ಮನ್ನು ನೋಡ್ಕೊಳ್ಳೋದು ನೋಡ್ಕೋತಾರಲ್ಲ ಆ ರೀತಿ. ಇವತ್ತು ನಮ್ಮ ಮಕ್ಕಳಿಗೆ ನಾವು ಹೊಡಿತೀವಿ, ಬಡಿತೀವಿ, ಬೈತೀವಿ, ಎಲ್ಲ ಆಗುತ್ತೆ. ಹೊಡೆದು ಮಕ್ಕಳಿಗೆ ಬೈತೀವಲ್ಲ, ಮಕ್ಕಳಿಗೆ ಬೈಯೋದು ಅಂದರೆ ಏನು, ರೇಗೋದು ಅಂದರೆ ಏನು, ನೀತಿ ಪಾಠ ಹೇಳ್ತಿದ್ದೀವಿ ಅಂದರೆ ಏನು, ಸ್ವಲ್ಪ ಜೋರಾಗಿ ಮಾತಾಡ್ತಿದ್ರೂ ಸಹ ಇವತ್ತು ಅಪ್ಪ ಬೈತಾ ಇದೆ ನನ್ನನ್ನು, ಬುದ್ಧಿವಾದ ಹೇಳ್ತಾ ಇದ್ದರೆ ನಮ್ಮಪ್ಪ ರೇಗಾಡುತ್ತೆ, ಕೂಗಾಡುತ್ತೆ ನನ್ನ ಮೇಲೆ ಅಂತ ಹೇಳ್ತಾರೆ. ತಿಳಿಸಿ ಹೇಳ್ಕೊಡ್ಬೇಕು. ಬೈಯೋದು ಅಂದ್ರೇನು, ನೀತಿ ಪಾಠ ಬುದ್ಧಿವಾದ ಹೇಳೋದು ಅಂದ್ರೇನು, ಎಲ್ಲನೂ ತಿಳಿಸಿ ಹೇಳ್ಕೊಡ್ಬೇಕಾಗತ್ತೆ. ಹೇಳ್ಕೊಡ್ಬೇಕು ಅಂದರೆ ಮಕ್ಕಳ ಮೇಲೆ ಗಮನ ಕೊಡಬೇಕು. ನನ್ನ ಮಗ ಎಲ್ಲಿ ಹೋಗ್ತಾ ಇದ್ದಾನೆ, ಎಲ್ಲಿ ಬರ್ತಾ ಇದ್ದಾನೆ, ನಾನು ದುಡ್ಡು ಕೊಟ್ಟಿದ್ದೀನಿ ಮಗನ ಕೈಲಿ, ಎಷ್ಟು ಖರ್ಚು ಮಾಡಿದೆ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಎಷ್ಟು ಖರ್ಚಾಯಿತು, ಸ್ಕೂಲಿಂದ ಕಾಲೇಜಿಂದ ಯಾಕೆ ಲೇಟಾಗಿ ಬಂದೆ, ಇದನ್ನೆಲ್ಲ ನಾವು ಕೂಲಂಕುಷವಾಗಿ ನಾವು ತಿಳ್ಕೊಬೇಕಾಗತ್ತೆ. ಒಂದು ಪಕ್ಷ ಮಕ್ಕಳು ತಪ್ಪು ಮಾಡಿದಾಗ ಅಪ್ಪ ಆಗಿರೋರು ಒಂದು ಏಟು ಹೊಡಿತಾರೆ. ಹೊಡೆದ್ರು ಅಂದ ತಕ್ಷಣ ಅಮ್ಮನ ಬೈದು ಸುಮ್ಮನೆ ಆಗ್ಬಿಡೋದಲ್ಲ.
ಬೈದಾದ್ಮೇಲೆ ಮಗನ ಹೋಗಿ ರೂಮು ಸೇರ್ಕೋತಾನೆ ಅವನು. ರೂಮು ಸೇರ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. ಮಕ್ಕಳು ಯಾವತ್ತು ಒಂಟಿಯಾಗಿ ರೂಮು ಸೇರ್ಕೋದಾಗ ಮುಂದೆ ಹೋಗ್ತಾ ಹೋಗ್ತಾ ಅದೇ ಅಭ್ಯಾಸ ಆಗಿ ಯಾವ ರೀತಿ ಸೈಕೋಗಳಾಗ್ತಾರೆ ಅಂತಂದರೆ ಎದುರುಗಡೆ ಇರೋರ್ನೂ ನೆಮ್ಮದಿಯಾಗಿರೋಕೆ ಬಿಡಲ್ಲ, ಅವರೂ ನೆಮ್ಮದಿಯಾಗಿರಲ್ಲ, ಯಾರನ್ನೂ ನಂಬಲ್ಲ. ಕೊನೆ ಲಾಸ್ಟಿಗೆ ತಮ್ಮ ತಾವೇ ಶಿಕ್ಷೆ ಕೊಟ್ಕೊಂಡು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಎದುರುಗಡೆ ಇರೋರ್ನು ನೆಮ್ಮದಿಯಾಗಿರೋಕೆ ಬಿಡಲ್ಲ, ತಾವು ನೆಮ್ಮದಿಯಾಗಿರೋದಿಲ್ಲ ಅಲ್ವಾ? ಯಾವತ್ತು ಮಕ್ಕಳನ್ನ ಬೈತೀರಾ, ಹೊಡಿತೀರಾ, ಅಥವಾ ಇನ್ನೊಬ್ಬರ ಮುಂದೆ ನೀವು ಮಕ್ಕಳನ್ನ ಬೈದಿದ್ದೀರಾ, ಮಕ್ಳ ಮನಸ್ಸು ನೋವಾಗಿದೆ, ಕೋಪ ಬಂದಿದೆ ಅವನಿಗೆ ಅಂತಂದಾಗ, ನೀವು ಅವನು ಹೋಗ್ತಾ ಇದ್ದಾನೆ ಬೆಡ್ರೂಮ್ಗೆ ಅಂದ ತಕ್ಷಣ ಅಮ್ಮ ಆಗಿರೋಳು ಓಡೋಗ್ಬೇಕು, ಒಂಟಿಯಾಗಿ ಬಿಡಬಾರ್ದು. ಹೋದ ತಕ್ಷಣವೇ ನೀವು ಮಾಡೋದು ತಪ್ಪಲ್ವಾ, ಏನು ಎತ್ತ ಅಂತ ಸ್ವಲ್ಪ ಜೋರಾಗಿ ಮಾತಾಡಿ, ಆಮೇಲೆ ಬೇಜಾರಾಯ್ತಾ ಮಗನೇ, ಅಪ್ಪಂಗೆ ಹಿಂಗೆ ಅಂದದ್ದು, ಅಪ್ಪನಿಗೆ ಹಿಂಗೆ ಮರ್ಯಾದೆ ತೆಗ್ದದ್ದು ತಪ್ಪಲ್ವಾ ಮಗನೇ, ನೀನು ಹೋಗ್ತಿರೋ ದಾರಿ ಸರಿಯೇ ಸರಿನಾ ಹೇಳು, ಅವ್ರ ಮುಂದೆ ಎಲ್ಲ ನಿನಗೂ ಅವಮಾನ ಆಯ್ತಲ್ವಾ, ಅಪ್ಪನಿಗಿಂತ ಹೆಚ್ಚಾಗಿ ನಿನಗೂ ಅವಮಾನ ಆಯ್ತಲ್ವಾ, ಇಪ್ಪತ್ನಾಲ್ಕು ಗಂಟೆ ನೀನು ಅವ್ರ ಜೊತೆ ಇರೋದಲ್ವಾ, ನಿನ್ನ ಫ್ರೆಂಡೇ ತಾನೇ ಅವರು, ನೀನು ಹೋಗೋ ದಾರಿ ಬರೋ ದಾರಿ ನೀನು ಅವ್ರ ಮುಖ ನೋಡ್ತೀಯಲ್ವಾ, ಅದಕ್ಕೆ ಅಪ್ಪ ಹಿಂಗೆ ಬೈದಿದ್ದಾರೆ ಅಂತ ನೀತಿ ಪಾಠ ಹೇಳಿದಾಗ ಮಕ್ಳಿಗೆ ಆವಾಗ ಗೊತ್ತಾಗುತ್ತೆ ಅಪ್ಪ ಹೇಳಿರೋ ತಪ್ಪು ತಪ್ಪಿದೆಯಾ ಸರಿ ಇದೆಯಾ ಎಲ್ಲ ಗೊತ್ತಾಗುತ್ತೆ. ಅದು ಅಮ್ಮನ ಕೈಯಲ್ಲಿ ಇರುತ್ತೆ, ಹೌದಾ ಅಲ್ವಾ? ಇವತ್ತು ಮಕ್ಕಳ ಕೈಯಲ್ಲಿ ಏ ಮಗ ಆ ಬೀರಿನಲ್ಲಿ ದುಡ್ಡಿಟ್ಟಿದ್ದೀನಿ ತಗೊಬಂದು ಕೊಡಪ್ಪ ಅಂತ ಅಪ್ಪ ಅಮ್ಮ ದೊಡ್ಡ ತಪ್ಪನ್ನು ಮಾಡ್ತಾರೆ. ಆ ಮಾಡಬೇಡಿ. ಮಕ್ಕಳ ಕೈಯಲ್ಲಿ ಯಾವತ್ತು ಬೀರಿನಲ್ಲಿ ದುಡ್ಡು ಇಡೋದೇ ಆಗಲಿ, ದುಡ್ಡು ತೊಗೊಂಬರೋದೇ ಆಗಲಿ, ಒಡವೆಗಳನ್ನ ಬೀರಿನಲ್ಲಿ ಇಡಿಸೋದೇ ಆಗಲಿ, ಅಥವಾ ತಗೊಬಂದು ನಮ್ಮ ಕೈ ಕೊಡು ನನಗೇನೋ ಕೆಲಸ ಮಾಡ್ತೀನಿ ಅನ್ನೋದಾಗಲಿ, ಆ ತಪ್ಪು ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ವ್ಯವಹಾರನೇ ಬೇರೆ, ಮಕ್ಕಳು ಪ್ರೀತಿ ವಿಶ್ವಾಸನೇ ಬೇರೆ. ದುಡ್ಡನ್ನು ಒಂದು ಸಲ ಮನಸ್ಸಲ್ಲಿ ನೋಡಿದ್ರೆ ಒಳ್ಳೆ ಮಕ್ಕಳು ಕೆಲವ್ರ ಮನಸ್ಸು ಚಂಚಲ ಇರುತ್ತೆ, ಇನ್ನು ಕೆಲವ್ರ ಮನಸ್ಸು ಬೇ ಮನಸ್ಸನ್ನು ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಮುಂದಕ್ಕೆ ಅದು ನಮಗೆ ಒಂದು ರೀತಿ ಕುತ್ತಾಗ್ಬಿಡುತ್ತೆ. ಹಾಗಾಗಿ ದುಡ್ಡು ಕಾಸಿನ ವಿಚಾರದ ಹತ್ರ ವಿಚಾರದಲ್ಲಿ ಮಾತ್ರ ಮಕ್ಕಳ ಹತ್ರ ಆದಷ್ಟು ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ವಿಚಾರವನ್ನು ತೋರಿಸೋದಕ್ಕೆ ಹೋಗಬೇಡಿ. ಒಂದು ಏಜು ಬರೋ ತನಕನೂ ಮಕ್ಕಳನ್ನ ಒಂಟಿಯಾಗಿರೋದಕ್ಕೆ ಬಿಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ನಮ್ಮ ನಮ್ಮ ಅಪ್ಪ ಅಮ್ಮನ ಸಂಬಂಧ ಅಂದ್ರೇನು, ಅಣ್ಣ ತಮ್ಮ ಸಂಬಂಧ ಅಂದ್ರೇನು, ಪ್ರೀತಿ ಬಾಂಧವ್ಯ ಅಂದ್ರೇನು, ವಯಸ್ಸಾದಂಥ ಕಾಲಕ್ಕೆ ಅಪ್ಪ ಅಮ್ಮನ ಹೇಗೆ ನೋಡ್ಕೋಬೇಕು, ಬುದ್ಧಿವಾದ ಅಂತ ಹೇಳಿದ್ರೆ ಹೇಳೋದು ಅಂದ್ರೇನು, ನೀತಿ ಪಾಠ ಹೇಳ್ತೀವಲ್ಲ ಅದು ಬೈದು ಹೇಳ್ತೀವಲ್ಲ ಹಾಗಂದ್ರೇನು, ಬೈದ ಅಂದ್ನಪ್ಪ ನುಗ್ಗೆನ ಬಡ್ದು ಸಾಕ್ಬೇಕಂತೆ, ಸಾರಿ ನುಗ್ಗೆನ ಮುರಿದು ಸಾಕ್ಬೇಕಂತೆ, ಹೊಂಗೆನ ಬಡಿದು ಸಾಕ್ಬೇಕಂತೆ. ಹಂಗೆ ಮಕ್ಕಳನ್ನ ಬೈದು ಅಂದು ಆಡಿ ಒಡೆದು ಬಡ್ದು ಸಾಕ್ದಾಗ್ಲೇ ಮಕ್ಕಳು ಮಕ್ಕಳಾಗಿರೋಕ್ಕೆ ಸಾಧ್ಯ ಅಂತ ದೊಡ್ಡವ್ರು ಹೇಳ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಒಂಟಿಯಾಗಿ ಬಿಡೋಕ್ಕೆ ಹೋಗಬೇಡಿ. ಖಂಡಿತ ಅವರ ತೊದಲು ಮಾತುಗಳನ್ನು ಕೇಳಿ, ಅವ್ರು ಕೇಳೋ ಪ್ರಶ್ನೆಗಳು ವಿಚಿತ್ರವಾಗಿದ್ವು ಅದಕ್ಕೆ ಉತ್ತರ ಕೊಡಿ, ಮಕ್ಕಳಿಗೆ ತುಂಬ ಖುಷಿಯಾಗ್ತವೆ. ಇವತ್ತಿನ ದಿನದಲ್ಲಿ ಮೊಬೈಲ್ ಬಂದಿರೋದ್ರಿಂದ ಮಕ್ಕಳ ಮೇಲೆ ಗಮನ ತುಂಬಾ ಕಡಿಮೆ ಆಗಿದೆ. ಮೊಬೈಲ್ಗೆ ಟಿ ವಿಗೆ ಕೊಡೋ ಗಮನದಲ್ಲಿ ಕಾಲು ಭಾಗನೂ ಮಕ್ಕಳ ಮೇಲೆ ಗಮನ ಅಂತೂ ಖಂಡಿತ ಕೊಡೋದಿಲ್ಲ.
ರೋಡಲ್ಲಿ ಹೋಗ್ಬೇಕಾದ್ರೆ ಮೊಬೈಲಲ್ಲಿ ಕಿವಿಲಿರುತ್ತೆ, ಮೊಬೈಲ್ ಸೈಲೆಂಟ್ಗೆ ಹಾಕಿ. ಮಕ್ಕಳು ಮಕ್ಕಳು ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರೆ ಅವ್ರ ತೊದಲು ಮಾತುಗಳು, ಅವ್ರ ಮನಸ್ಸಲ್ಲಿ ಓಡ್ತಕ್ಕಂಥ ಪ್ರಶ್ನೆಗಳಿಗೆ ಅಮ್ಮ ಆಗಿರೋಳು ಉತ್ತರ ಕೊಟ್ಟು ನೋಡಿ. ಅಮ್ಮನೇ ಹೀರೋಯಿನ್, ಅಪ್ಪನೇ ಹೀರೋ ಅವ್ರ ಲೈಫಲ್ಲಿ. ಆಗಾಗ ಬೆಳೆಸ್ ಆಗಾಗಬೇಕು ಮಕ್ಕಳು, ಹಂಗೆ ಅನ್ಕೋಬೇಕು ಅಂತಂದರೆ ಅದು ಅಮ್ಮನ ಕೈಯಲ್ಲಿರೋದು, ಆ ಅಮ್ಮನ ಕೈಯಲ್ಲಿ ಅಪ್ಪನ ಕೈಯಲ್ಲಿರೋದು ಮಕ್ಕಳನ್ನ ಬೆಳೆಸೋದು. ಏ ನಮ್ಮಮ್ಮನ ಏನೇ ಪ್ರಶ್ನೆ ಕೇಳಿದ್ರು ಹೇಳ್ತಾರಪ್ಪ, ನನ್ನ ಮಗನೇ ಅಂತ ಅನ್ ಅಂತಾನಪ್ಪ. ನಮ್ಮಮ್ಮ ಏನೇ ಪ್ರಶ್ನೆ ಕೇಳಲಿ ಹೆಂಗೆ ಹೇಳ್ತಾರೆ ಗೊತ್ತಾ, ನಮ್ಮಮ್ಮ ಎಷ್ಟು ಬ್ರಿಲಿಯಂಟ್ ಗೊತ್ತಾ ಅಂತ ಹೇಳ್ತಾನೆ. ಹೌದು, ನಮಗೇನೋ ಗೊತ್ತಿಲ್ಲದೆ ಇದ್ರೂ ಸಹ ಆಮೇಲೆ ಹೇಳ್ತೀನಿ ಅಂತ ನೀವು ಗೊತ್ತಿಲ್ಲ ಅಂದ್ಬಿಡಿ, ಆಮೇಲೆ ಹೇಳ್ತೀನಿ ಮಗನ ಏನೋ ನೆನಪಿತ್ತು ಮರ್ತೋಯ್ತು ಒಂದು ನಿಮಿಷ ಹೇಳ್ತೀನಿ ಅಂದ್ಬಿಟ್ಟು ಹೇಳಿ ತಿಳ್ಕೊಂಡು ಅದ್ರ ಬಗ್ಗೆ ಹೇಳ್ಕೊಡಿ ಮಕ್ಕಳಿಗೆ. ಈ ಉಲ್ಟಾ ಪಲ್ಟಾ ಗೊತ್ತಿದ್ದು ನಮ್ಮ ತಲೆಗೆ ಇರೋಲ್ಲ ಇರೋದಿಲ್ಲ, ಆ ಥರ ಪ್ರಶ್ನೆಗಳೆಲ್ಲ ಕೇಳ್ತೇವೆ, ನಾಚಿಕೆ ಪಟ್ಕೊಳ್ದೇ ಹೇಳ್ಕೊಡಿ. ಖಂಡಿತವಾಗ್ಲೂ ಸಂಬಂಧ ಅಂತನ್ನೋದು, ಪ್ರೀತಿ ಅಂತನ್ನೋದು ಯಾವಾಗಲೂ ಇರೋದಿಲ್ಲ. ಇರೋ ಒಂದು ಕ್ಷಣ ಕ್ಷಣನೂ ಪ್ರತಿಯೊಂದೂ ಖುಷಿ ಪಡಬೇಕು ಅಂತ ಹೇಳ್ತೀನಿ. ಮಕ್ಕಳನ್ನ ಎರೋದು ಓರೋದು ನಮಗೋಸ್ಕರ, ನಾವು ಮಕ್ಕಳಿಗೋಸ್ಕರ ಮಕ್ಕಳಾಗ್ತೀವಿ. ಮಕ್ಳು ಮಕ್ಕಳು ಮಕ್ಕಳಾಗಿದ್ದಾಗ ನಾವು ದೊಡ್ಡವರಾಗಿರ್ತೀವಿ, ನಾವು ಮಕ್ಕಳಾದಾಗ ಮಕ್ಕಳು ದೊಡ್ಡವರಾಗಿರ್ತಾರೆ. ಇದೇ ವ್ಯತ್ಯಾಸ. ಅಂದರೆ ನಮಗೆ ವಯಸ್ಸಾಗಿರುತ್ತಾರಲ್ಲ ಆಗಿರುತ್ತಲ್ಲ, ಅವಾಗ ನಾವು ಮಕ್ಕಳಾಗಿರ್ತೀವಿ, ನಮ್ಮ ಮಕ್ಕಳು ನನಗೆ ಅಪ್ಪ ಅಮ್ಮ ಆಗಿರ್ತಾರೆ. ಆ ಅರ್ಥನ ತಿಳ್ಕೊಂಬಿಟ್ರೆ ಜೀವನದಲ್ಲಿ ಮಕ್ಕಳನ್ನ ಒಂಟಿಯಾಗಿರೋಕ್ಕೆ ಬಿಡೋಕ್ಕೂ ಸಾಧ್ಯ ಇಲ್ಲ, ಒಂಟಿಯಾಗಿರೋಕ್ಕೂ ಬಿಡಬೇಡಿ. ಆ ಮಕ್ಕಳು ಸಹ ಅನಾಥಾಶ್ರಮ ವೃದ್ಧಾಶ್ರಮ ನೋಡೋ ಕ ಈ ತಿರುಗೂ ನೋಡಲ್ಲ, ನಮ್ಮ ಅಪ್ಪ ಅಮ್ಮನ ಅಲ್ಲಿ ಸೇರಿಸ್ಬೇಕು ಅಂತ. ಇವಾಗ ಸೇರಿಸ್ತಾ ಇದ್ದಾರೆ ಅನ್ನೋದು ಕಾರಣ ನಾವುಗಳೇ ಆಗಿರ್ತೀವಿ ಹೊರತು ಬೇರೆಯವರಲ್ಲ. ಆಸ್ತಿ ವಿಚಾರ, ಹಣದ ವಿಚಾರ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಬಿಟ್ಟು ಕೊಡೋದಕ್ಕೆ ಹೋಗಬೇಡಿ. ಮಕ್ಕಳು ಏನು ದೊಡ್ಡವರಾದಮೇಲೆ ಅಪ್ಪಿ ತಪ್ಪಿನೂ ಸಹ ನಿನ್ನ ಹೆಸರಲ್ಲಿ ಇಷ್ಟು ಆಸ್ತಿ ಇಟ್ಟಿದ್ದೀನಿ, ಇಷ್ಟು ದುಡ್ಡು ಇಟ್ಟಿದ್ದೀನಿ ಅಂತ ಮಕ್ಕಳ ಹತ್ರ ಹೇಳ್ಕೊಳಕ್ಕೆ ಹೋಗಬೇಡಿ. ಕ್ಯಾಶ್ ತಗೊಬಾ, ದುಡ್ಡು ತಗೊಬಾ, ಬೀರುಲಿ ಇಟ್ಟಿದ್ದೀನಿ ಅಂತ ಹೇಳೋಕೆ ಹೋಗಬೇಡಿ. ಇದರಿಂದ ಮುಂದೆ ಅವ್ರ ಮನಸ್ಸಿನ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ, ಇನ್ನೂ ಒಂದು ಸರಿ ಹೇಳ್ತಾ ಇದ್ದೀನಿ, ಹುಷಾರು ಮಕ್ಕಳ ಹತ್ರ ಆಯಿತಾ. ಗಂಡ ಹೆಂಡತಿ ಸಂಬಂಧ ಸಂಬಂಧದಲ್ಲಿ ಮಕ್ಕಳು ಪ್ರೀತಿನ ಮರೆಯೋದಕ್ಕೆ ಹೋಗಬೇಡಿ. ಬೆಡ್ರೂಮ್ ಇರೋದು ಗಂಡ ಹೆಂಡತಿ ಮಕ್ಕಳು ಅಂತ ಬೆಡ್ರೂಮ್ ಅಂತ ಹೇಳೋದು, ಕುಟುಂಬಕ್ಕೋಸ್ಕರ ಬೆಡ್ರೂಮ್ ಇರೋದು. ನಾನು ನನ್ನ ಗಂಡ ನನ್ನ ಮಕ್ಕಳಿಗೋಸ್ಕರ ಈ ಬೆಡ್ರೂಮ್ ಅಂತ ಇರೋದು. ಬರೀ ಗಂಡ ಹೆಂಡತಿಗೆ ಮಾತ್ರ ಬೆಡ್ರೂಮ್ ಅಂತ ಅಲ್ಲ. ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ. ಜೀವನದಲ್ಲಿ ಸ ಭಾಳ ಸಂಗಾತಿಗೂ ಸಮಯ ಕೊಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.